ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ಶಕ್ತಿಯಾಗು. ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಡಿ ವಿ ಜಿಯವರ ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ನಾವು ಕಬ್ಬಿನ ಹಾಲು ಕುಡಿಯೋಕ್ಕೆ ಅಂತ ಕಬ್ಬಿನ ಹಾಲು ಅಂಗಡಿಗೆ ಹೋದರೆ ಅಲ್ಲಿ ಅವನು ಆ ಕಬ್ಬನ್ನ ತೆಗೆದು ಆ ಗಾಣದಲ್ಲಿ ಹಾಕಿ ಅರಿತಾನೆ, ಅದರ ಮಷೀನಲ್ಲಿ ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಅದರಿಂದ ರಸ ತೆಗಿತಾನೆ. ಈ ಕಬ್ಬು ಆ ನೋವು ಅನುಭವಿಸುತ್ತೆ ಅವಾಗ ಅಂತ ತಿಳ್ಕೊಳ್ಳೋಣ. ಈಗ ಆ ಕಬ್ಬು ಆ ಗಾಣದಲ್ಲಿ ಹಾಕಿ ಅರೆದ ತಕ್ಷಣ ಅದು ನೋವು ಅನುಭವಿಸ್ತಾ ಅದು ಕಹಿನ ಬಿಡಲ್ಲ, ಅದು ಸಿಹಿನೇ ಬಿಡ್ತದೆ. ಅದು ಸಿಹಿನೇ ಬಿಟ್ಟು ಸಿಹಿ ರಸನೇ ನಮಗೆ ಕಬ್ಬಿನ ಹಾಲಾಗಿ ಜ್ಯೂಸಾಗಿ ಕೊಡ್ತಾನೆ ಅಂಗಡಿಯವನು. ಯೋಚನೆ ಮಾಡಿ ಸ್ನೇಹಿತರೆ, ಕಬ್ಬೇನಾದರೂ ನನ್ನನ್ನು ನೀವು ಗಾಣಕ್ಕೆ ಹಾಕ್ತೀರಾ, ನಾನು ಗಾಣದೊಳಗೆ ಹೋಗಲ್ಲ ಅಂತ ಪ್ರತಿಭಟನೆ ಮಾಡಿದ್ರಾಗಲಿ, ಅಥವಾ ನೀವು ನನ್ನನ್ನು ಗಾಣದಲ್ಲಿ ಹಾಕ್ತೀರಾ, ನಾನು ಕಹಿ ಹಾಕ್ತೀನಿ ಅಂತ ಏನಾದರೂ ಕಬ್ಬು ಹೇಳಿದರೆ ಏನಾಗಿರ್ತಿತ್ತು? ಆದರೆ ಕಬ್ಬಿಗೆ ಗೊತ್ತು ಅದು ಸಿಹಿನೇ ಅದರ ಮೂಲ ಗುಣ, ಅದರ ರಸ ಬರೋದೇ ಸಿಹಿದು ಅನ್ನೋದು ಗೊತ್ತು. ಅದರ ಮೂಲ ಗುಣ ಅದಕ್ಕೆ ಅರಿವಿತ್ತು, ಅದರ ಮೂಲ ಗುಣದ ಅರಿ ಅರಿವಿತ್ತು. ಗಾಣದಲ್ಲಿ ಹೋದರೂ ಸಹ ಅದು ಸಿಹಿಯಾಗೇ ಹೊರಬಂತು. ಇದನ್ನು ಡಿ ವಿ ಜಿ ಹೇಗೆ ನೋಡಿದರೆ ಒಂದು ಕಗ್ಗದಲ್ಲಿ ಅನ್ನೋದನ್ನು ನಾವು ಗಮನಿಸಿದ್ರೆ ಒಂದು ಸೊಗಸಾದ ಕಗ್ಗ ಇದೆ. ಸಚ್ಚಿದಾನಂದಂಗಳಾತ್ಮದ ಸ್ವಭಾವರಸ ಬಚ್ಚಿಡುವುದನ್ನು ಜೀವಿತೆಯ ಮಾಯಿಕತೆ, ಇಕ್ಷುವೋಲ್ ಜೀವ ಗಾಣದ ಓಲ್ ಜಗನ್ಮಾಯೆ, ನಿತ್ಯ ಬಿಳೆ ಆಲೆ ಮನೆ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳ್ತಾರೆ. ನೋಡಿ, ಆ ಕಬ್ಬಿನ ಎಕ್ಸಾಂಪಲ್ ಕೊಡ್ತಾ ಡಿ ವಿ ಜಿ ನಮ್ಮ ಮೂಲ ಆತ್ಮಗಳಿಗೂ ಇರೋದು ಅದೇ ಗುಣ ಅನ್ನೋದನ್ನು ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಅಂದರೆ, ಸಚ್ಚಿದಾನಂದಂಗಳಾತ್ಮದ ಸ್ವಭಾವರಸ ಅಂದರೆ ಸ್ವಭಾವತಃ ಮನುಷ್ಯನಿಗೆ ಆನಂದ ಅನುಭವಿಸಬೇಕು ಅನ್ನೋ ತುಡಿತಾ ಇರ್ತದೆ, ಮತ್ತು ಆನಂದನ ಅನುಭವಿಸೋದಕ್ಕೆ ಬಂದಿರೋದು ಈ ಜಗತ್ತಿಗೆ ಅನ್ನೋದನ್ನು ಹೇಳ್ತಾ ಸಚ್ಚಿದಾನಂದಂಗಳಾತ್ಮದ ಸ್ವಭಾವರಸ ಬಚ್ಚಿಡುವುದನ್ನು ಜೀವಿತೆಯ ಮಾಯಿಕತೆ. ಈ ಮಾಯೆ ಅನ್ನೋದೇನಿದೆ ಅಥವಾ ಈ ಸಂಸಾರದ ನಮ್ಮ ಅಥವಾ ಈ ಲೋಕದ ಜೊತೆಗೆ ನಮಗಿರೋ ಸಂಬಂಧ ಏನಿದೆ, ಆ ಸಂಬಂಧ ಅನ್ನೋದು ಆ ಸಚ್ಚಿದಾನಂದತ್ವನ ಬಚ್ಚಿಟ್ಟುಬಿಡುತ್ತೆ. ಅದನ್ನು ಈ ಮಾಯೆ ಬಚ್ಚಿಡ್ತದೆ. ಹೇಗೆ ಅಂದರೆ ಇಕ್ಷುವೋಲ್ ಜೀವ, ಇಕ್ಷು ಅಂದರೆ ಕಬ್ಬು, ಕಬ್ಬಿನ ಥರ ಜೀವ. ಗಾಣದ ಓಲ್ ಜಗನ್ಮಾಯೆ, ಈ ಗಾಣದ ಥರ ಜಗನ್ಮಾಯೆ ನಮ್ಮನ್ನು ಅರೆದು ಸಿಹಿ ಮಾಡೋದಕ್ಕೆ ಇರೋದದು ಕೊನೆಗೆ. ಗಾಣದ ಓಲ್ ಜಗನ್ಮಾಯೆ ನಿತ್ಯ ವಿಳೆ ಆಲೆ ಮನೆ ಮಂಕುತಿಮ್ಮ. ದಿನ ಈ ನಮ್ಮ ಈ ಜೀವನದ ಏನು ಎಲ್ಲ ಆಗು ಹೋಗುಗಳಿದೆ, ಇದು ನಮ್ಮನ್ನು ಕಬ್ಬಿನಂತೆ ಅರೆದು ಸಿಹಿ ಮಾಡೋಕ್ಕಿರೋಂಥ ಒಂದು ಆಲೆ ಮನೆ ಅನ್ನೋ ಮಾತನ್ನು ಡಿ ವಿ ಜಿ ಇಲ್ಲಿ ಸೊಗಸಾಗಿ ಹೇಳಿದ್ದಾರೆ. ಹೀಗಾಗಿ ನಮಗಿರುವಂಥ ತಾಪತ್ರಯಗಳು, ಕಷ್ಟಗಳು, ನಷ್ಟಗಳು ಇವೆಲ್ಲವೂ ಸಹ ನಮ್ಮನ್ನು ಕಡೆಯದಾಗಿ ಸಚ್ಚಿದಾನಂದತ್ವಕ್ಕೆ ಕರ್ಕೊಂಡು ಹೋಗೋಕ್ಕಿರುವಂಥ ಸಾಧನಗಳು ಅನ್ನೋದನ್ನು ಈ ಕಬ್ಬಿನ ದೃಷ್ಟಾಂತ ಕೊಟ್ಟು ಡಿ ವಿ ಜಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.